ಇನ್ನೊಂದು ಘಟನೆ ಬಹಳ ತಮಾಷೆ ಹೇಳ್ತಾರೆ ಸುಂದರಂ ಬಗ್ಗೆ, ಅಂದ್ರೆ ಎಷ್ಟು ಜನಪ್ರಿಯತೆ ಇತ್ತು ಆತನಿಗೆ ಅಂತ. ಆ ಊರಿನ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದ, ಲೀಡರ್ ಒಬ್ಬನು ಇನ್ಸ್ಪೆಕ್ಟರ್, ಅವನ ಮನೇಲಿ ಕಳ್ತನ ಆಯ್ತಂತೆ. ಇದು ಚಂದ, ಇದು ಪೊಲೀಸರು ಮತ್ತೊಬ್ಬರ ಮನೆ ಕಳ್ತನ ಆಗ್ಲಾರ್ದಂಗೆ ನೋಡ್ಕೋಬೇಕಾದದ್ದು, ಪೊಲೀಸರ ಮನೆಯೇ ಕಳ್ತನ ಆಯ್ತು. ಏನು ಹುಡುಕಿದ ಹುಡುಕಿದ, ಏನು ಪತ್ತೆ ಹಚ್ಚಿದ, ಪತ್ತೆದಾರಿ ಕೆಲಸ ಮಾಡ್ದ, ಯಾರು ಅಂತ ಗೊತ್ತೇ ಆಗ್ಲಿಲ್ಲ. ಮುಖ ಕೆಟ್ಟೋಯ್ತು ಒಂದು. ಮತ್ತೊಬ್ಬರ ಮನೆ ಸಿಗ್ಲಿಲ್ಲ ಅಂದ್ರೆ ಏನೂ ಸಿಗ್ಲಿಲ್ಲ ಅಂತ ಹೇಳ್ಬೋದು, ತನ್ನ ಮನೇಲಿ ಕಳ್ತನ ಅಂದ್ರೆ ಸಿಗ್ಲಿಲ್ಲ ಅಂದ್ರೆ ಇದಂತ ಪೊಲೀಸರೇ ಅಂತಾರೆ ಜನ, ನಂಬಿಕೆ ಹಾಕೊಂಡ್ಬಿಡ್ತಾರೆ ಮೇಲೆ. ಅವನ ಹೆಂಡತಿ ಹೇಳಿದ್ಲಂತೆ, ಸುಂದರಂ ಅಯ್ಯರ್ ಒಂದು ಸ್ವಲ್ಪ ಕೇಳಿ ನೋಡಿ ಅಂತ. ಇನ್ನು ಮುಖ ಕೊಡ್ದಂಗೆ ಆಯ್ತು ಅವನಿಗೆ. ಅಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಮಾಡ್ಲಾರ್ದನ ಅಯ್ಯರ್ ಏನು ಮಾಡ್ತಾನ ಅವನು, ಅವ್ನು ಏನು ಮಾಡ್ತಾನೋ ಬಿಡ್ತಾನ ಮತ್ತೆ ಹೇಳಿ ನೋಡಿ ಅಂತ. ಇಲ್ಲ ಅಂತ 8-10 ದಿವಸ ಕಾಯ್ದ ಕಾಯ್ದ ಹುಡುಕಿದ, ಎಲ್ಲ ಊರೆಲ್ಲ ಛಾನ್ ಮಾಡ್ದ, ಹುಡ್ಕೊಂಡು ಬಂದ, ಒಂದು ಸಿಗ್ಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಸುಂದರಮಯ್ಯರ್ ಮನೆ ಕರೆಸಿ ಹೇಳಿದಂತೆ, ಅಯ್ಯರ್ ಸ್ವಾಮಿ ಹಿಂಗಾಗಿದೆ, ಕಳ್ತನ ಆಗಿದೆ, ನನ್ನ ಮುಖ ಕೆಟ್ಟು ಹೋಗಿದೆ, ಸಾಮಾನು ದಷ್ಟಾದದ್ದು ಸಾವಿರಾರು ರೂಪಾಯಿ ಬೆಲೆದು ಹೋಯ್ತು, ಹೋಗ್ಲಿ, ನನ್ನ ಮುಖ ಕೆಟ್ಟು ಹೋಗಿದೆ, ಪೊಲೀಸ್ ಅಧಿಕಾರಿಯಾಗಿ ನಾನು ಕಳ್ಳರನ್ನ ಹಿಡೀಲಿಲ್ಲ ಅಂದ್ರೆ ಭಾಳ ಅಸಹ್ಯ ಅನಿಸುತ್ತೆ ನನಗೆ, ನನ್ನ ಸಹಾಯ ಮಾಡ್ತೀರಾ ಅಂತ. ಮಾಡ್ತೀನಿ ಸ್ವಾಮಿ ಅಂದ. ಇವನು ಏನು ಮಾಡ್ಬೇಕು ಗೊತ್ತಾ, ಮರುದಿನ ಒಂದು ಬಂಡಿ ಹಿಡ್ಕೊಂಡ, ಒಂದು ತುತ್ತೂರಿ ಹಿಡ್ಕೊಂಡ, ಕುಕ್ಕೊಂಡು ಹೋದ ಊರೆಲ್ಲ. ನೋಡಿ, ನಮ್ಮ ಪೊಲೀಸ್ ಸಾಹೇಬ್ರದ್ದು ಯಾವುದೋ ಆಭರಣ ಕಳವಾಗಿದೆ ಅಂತೆ, ಯಾರು ತಗೊಂಡು ಹೋಗಿದ್ದೀರೋ ದಯವಿಟ್ಟು ತಂದು ಅವ್ರ ಮನೆ ಮುಂದೆ ಇಟ್ಟು ಹೋಗ್ಬಿಡಿ, ನನ್ನ ಮರ್ಯಾದೆ ಪ್ರಶ್ನೆ ಇದೆ ಅಂತ ಹೇಳ್ಕೊಂಬಂದ್ಬಿಟ್ಟ ಊರೆಲ್ಲ. ಆವತ್ತು ರಾತ್ರಿ 2 ಗಂಟೆ 3 ಗಂಟೆ ಹೊತ್ತಿಗೆ ಬೆಳಗ್ಗೆ ಎಲ್ಲ ಸಾಮಾನು ಮನೆ ಮುಂದೆ ಇದ್ವಂತೆ. ಬೆಳಗ್ಗೆ ಆಗೋದ್ರಾಗ ನೋಡ್ತಾರೆ ಒಂದು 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 ಗ್ರಾಮ್ ಬಂಗಾರ ಹೋಗಿಲ್ಲ, ಪೂರ್ತಿ ಅಷ್ಟು ಇದೆ ಅಲ್ಲಿ, ಎಲ್ಲ ಸಾಮಾನು ಸಿಕ್ತಂತೆ. ಅದಕ್ಕೆ ಹೇಳ್ತಾನೆ ಪೊಲೀಸ್ ಅಧಿಕಾರಿ, ನನ್ನಿಂದ ಆಗಲಾರದ ಕೆಲಸ ವಕೀಲನ ಜನಪ್ರಿಯತೆಯಿಂದಾಯಿತು ಅಂತ. ಅಷ್ಟು ಜನಪ್ರಿಯನಾದಂಥ ಸುಂದರಮ್ಮವನು. ಆ ಸುಂದರಮಯ್ಯರನ ಹೆಂಡತಿ ಅಳಗಮ್ಮಾಳ್ ಅಂತ, ಅಳಗಮ್ಮ ಅಂತ ಕರಿಬೋದು ನಾವು, ಅಳಗಮ್ಮಾಳ್ ಅಂತ. ಅತ್ಯಂತ ನಿಷ್ಠಾವಂತೆ, ಶಾಲೆಗೆ ಹೋಗಿಲ್ಲ ಆಕೆ, ಶಾಲೆ ಕಲ್ತವಳಲ್ಲ, ಧಾರ್ಮಿಕ ಪ್ರವೃತ್ತಿ ಇದ್ದವಳು, ಸುಸಂಸ್ಕೃತೆ. ಶಂಕರಾಚಾರ್ಯ ದಕ್ಷಿಣಾಮೂರ್ತಿ ಸ್ತೋತ್ರ ಆಕೆಗೆ ಬಹಳ ಇಷ್ಟ. ಇಡೀ ದಿವಸ ಅದನ್ನೇ ಅನ್ಕೊಂಡಿರ್ತಿದ್ಲಂತೆ, ದಕ್ಷಿಣಾಮೂರ್ತಿ ಸ್ತೋತ್ರ ಅನ್ಕೊಂಡು ಅನ್ಕೊಂಡೇ ಇರೋಳು. ಈ ಡಿಸೆಂಬರ್ 30ನೇ ತಾರೀಕು ಆರ್ದ್ರ ದರ್ಶನ ಹಬ್ಬ ಅಂತ ಮಾಡ್ತಾರೆ, ದೊಡ್ಡದ ಹಬ್ಬ, ಶಿವಭಕ್ತರಿಗೆಲ್ಲ ಬಹಳ ದೊಡ್ಡ ಉತ್ಸವ ಅದು. ಆವತ್ತಿನ ದಿವಸ ನಟರಾಜ, ನೃತ್ಯಮೂರ್ತಿ ನಟರಾಜ ತನ್ನ ಭಕ್ತರಾದಂತಹ ಗೌತಮ ಮುನಿ ಮತ್ತು ಪತಂಜಲಿಗೆ ದರ್ಶನ ಕೊಟ್ಟಂಥ ದಿವಸ ಅಂತ ಒಂದು ನಂಬಿಕೆ. ಅದು ದೊಡ್ಡ ಹಬ್ಬ ಮಾಡ್ತಾರೆ. ತಿರುಚಳಿಯಲು ಅಂತೂ ಬಹಳ ದೊಡ್ಡ ಹಬ್ಬ ಅದು. 1879ನೇ ಇಸ್ವಿ ಡಿಸೆಂಬರ್ 30ರಂದು ಆ ಶಿವನ ಉತ್ಸವ ಮೂರ್ತಿ ದೇವಾಲಯಕ್ಕೆ ಮರಳೋ ಸಮಯ, ಮೆರವಣಿಗೆ ತೊಗೊಂಡು ಹೋಗ್ತಾರೆ ಊರೆಲ್ಲ, ವಾಪಸ್ ತರಬೇಕಾದ್ರೆ ರಾತ್ರಿ ಸುಮಾರು 12:30 1 ಗಂಟೆ ಆಗಿತ್ತು. ರಾತ್ರಿ 1 ಗಂಟೆಗೆ ಅಳಗಮ್ಮಾಳಿಗೆ ಒಂದು ಗಂಡು ಮಗು ಜನ್ಮ ಆಯಿತು. ಆ ಮಗುವಿಗೆ ವೆಂಕಟರಾಮನ್ ಅಂತ ಹೆಸರಿಟ್ಟು. ಅದೇ ಮುಂದೆ ರಮಣ ಮಹರ್ಷಿ ಆದಂಥ ಹುಡುಗ. ನೋಡಿ, ಹಬ್ಬದ ದಿವಸ, ಆರ್ದ್ರ ಹಬ್ಬದ ದಿವಸ ಶಿವನ ಮೂರ್ತಿ ಮುಗಿದು ಮೆರವಣಿಗೆ ಮುಗಿದು ದೇವಸ್ಥಾನ ಸೇರೋ ಹೊತ್ತಿಗೆ ರಾತ್ರಿ 1 ಗಂಟೆಗೆ ಮಗು ಹುಟ್ಟಿತು.
ಮಗು ಬೆಳಿಬೇಕಾದ್ರಂಥ ಅದ್ಭುತವಾದಂಥದ್ದು ಏನಿರಲಿಲ್ಲ. ಭಾರಿ ಪ್ರಸಿದ್ಧ ಪ್ರಕಾಂಡ ಪಂಡಿತ ಆಗಲಿ, ಬಹಳ ಬುದ್ಧಿವಂತ ಅಂತ ಆಗಲಿ, ಸಾಮಾನ್ಯ ಬಾಲಕರ ಹಾಗೆ ಇದ್ದ. ಎತ್ತರ ಹುಡುಗ, ದೃಢವಾದ ದೇಹ, ಗಟ್ಟಿ ದೇಹ, ಸ್ವತಂತ್ರವಾಗಿ ವಿಚಾರ ಮಾಡೋನು, ಹೇಳ್ದಂಗೆ ಕೇಳೋಲ್ಲ. ಮೊದಲು ಓದಿ ತಮ್ಮ ಊರಲ್ಲೇ ಓದಿದ, ತಿರುಚುಳ್ಳಿಯೊಳಗೆ ಓದಿದ ಅವನು. 11ನೇ ವಯಸ್ಸಿಗೆ ದಿಂಡಿಗಲ್ಲಿಗೆ ಹೋದ. ವೆಂಕಟರಾಮನ್ಕಿಂತ 2 ವರ್ಷ ಹಿರಿಯನಾದಂಥವನು ಅಣ್ಣ ನಾಗಸ್ವಾಮಿ ಅಂತವನು. ಅಜ್ಜನ ಹೆಸರಿಟ್ಟಿದ್ದಾರೆ, ಅಜ್ಜ ನಾಗಸ್ವಾಮಿ ಇದ್ರಲ್ಲ, ಈ ಮಗನು ಹಿರಿಯ ಮಗನಿಗೆ ನಾಗಸ್ವಾಮಿ ಅಂತ ಹೆಸರಿಟ್ಟಿದ್ದಾರೆ. 8 ವರ್ಷದ ತಂಗಿ ಇದ್ಲು ಅಲಮೇಲು ಅಂತ. ಮತ್ತು 6 ವರ್ಷದ ಇನ್ನೊಬ್ಬ ತಮ್ಮ ಇದ್ದ, ನಾಗಸುಂದರಮ್ಮ ಅಂತ ಅವನ ಹೆಸರು. ಈ 4 ಜನ ಸಂಸಾರ ಸುಖವಾಗಿದ್ರು. ಎಲ್ಲ ಸುಖವಾಗಿದ್ರೆ ಸಂಸಾರ ಯಾಕನ್ಬೇಕು ಅದಕ್ಕೆ? ಏಕಾಏಕಿ ಸುಂದರಮ್ಮ ಅಯ್ಯರ್ ತೀರ್ಕೊಂಡ್ಬಿಟ್ರು. ನೋಡಿ, ಹಿಂದಕ್ಕೆ ಆದದ್ದು ಹಾಗೆ ಅಲ್ವ, ನಾಗಸ್ವಾಮಿ ಅಯ್ಯರ್ ಚೆನ್ನಾಗಿದ್ದಾಗ ಸಂಸಾರ ಚೆನ್ನಾಗಿತ್ತು. ನಾಗಸ್ವಾಮಿ ಅಯ್ಯರ್ ಹೋದ ತಕ್ಷಣ ಮತ್ತೆಲ್ಲ ಕುಸಿತು. ಸುಂದರಮ್ಮ ಬೆಳೆಸಿದ್ರು ಮತ್ತೆ. ಈಗ ಸುಂದರಮಯ್ಯ ಸತ್ತೋದ್ರು. ದೊಡ್ಡ ಹುಡುಗ 14 ವರ್ಷದವನು ನಾಗಸ್ವಾಮಿ, ವೆಂಕಟರಾಮನಿಗೆ 12 ವರ್ಷ. ಆ ವಯಸ್ಸು ತೀರ್ಕೊಂಡ್ಬಿಡ್ಬೇಕು. ಮುಂದೆ ಏನು ಮಾಡಬೇಕು? ಸಂಸಾರ ಏರ್ಪೇರಾಯಿತು, ಹಣಕಾಸು ಹೇಗೆ ಮಾಡೋದು ಅಂತ ಪ್ರಸಂಗ ಬಂತು. ಆಗ ಚಿಕ್ಕಪ್ಪ ಇದ್ದ, ಸುಬ್ಬಯ್ಯ ಅಂತ, ಸುಬ್ಬಯ್ಯರ್ ಅಂತ, ಅವನು ಮಧುರೈದಲ್ಲಿದ್ದ. ಅವ್ರ ಮನೆಗೆ ಹೋದ್ರೆ ಇಬ್ಬರು ಮಕ್ಕಳು, ಇಬ್ಬರನ್ನ ಕರ್ಕೊಂಡು ಹೋದ ಅವನು. ಅಣ್ಣ ನಾಗಸ್ವಾಮಿ, ತಮ್ಮ ವೆಂಕಟರಾಮನ್ ಇಬ್ಬರು ಕರ್ಕೊಂಡಲ್ಲಿ ಹೋದ. ಭಾರ ಕಮ್ಮಿ ಆಗಲಿ ಇವ್ರ ಮೇಲೆ. ಇಲ್ಲಿ ಉಳಿದವರು ಅಲ್ಲಿ ಮೇಲೆ ಒಂದು ನಾಗಸುಂದರಂ ಇಬ್ಬರು ಉಳ್ಕೊಂಡ್ರು ತಾಯಿ ಜೊತೆಗೆ. ಅಲ್ಲಿ ಹೋಗಿ ಮೊದಲು ಸ್ಕೌಟ್ಸ್ ಮಿಡಲ್ ಸ್ಕೂಲ್ನಾಗ ಓದಿಸಿ ನಂತರ ಅಮೇರಿಕನ್ ಮಿಷನ್ ಹೈಸ್ಕೂಲ್ ಸೇರ್ಕೊಂಡ್ರು, ಓದ್ತಾ ಇದ್ರು. ಇದು ಬ್ಯಾಕ್ಗ್ರೌಂಡ್ ಗಮನಿಸ್ಬೇಕು ನಾವು. ಈ ಬ್ಯಾಕ್ಗ್ರೌಂಡ್ ಒಳಗೆ ಆಧ್ಯಾತ್ಮಿಕತೆ ಎಲ್ಲೂ ಬರೋದಿಲ್ಲ. ಆತ ಓದಿದ್ದು ಸ್ಕೌಟ್ಸ್ ಮಿಡಲ್ ಸ್ಕೂಲ್ನೊಳಗೆ, ಮುಂದೆ ಓದಿದ್ದು ಅಮೇರಿಕನ್ ಮಿಷನ್ ಹೈಸ್ಕೂಲ್ ಒಳಗೆ. ನಮ್ಮ ಭಾರತೀಯ ಅಧ್ಯಾತ್ಮ ಪರಂಪರೆ ಬರುವಂಥ ಲಕ್ಷಣ ಇಲ್ಲ ಅಲ್ಲಿ ಯಾವುದು. ಮುಂದೆ ಹುಡುಗ ವೆಂಕಟರಾಮನ್ ಅತ್ಯಂತ ಪ್ರತಿಭಾಶಾಲಿ ಅನ್ನುವಂಥ ಯಾವ ಲಕ್ಷಣನೂ ಇರಲಿಲ್ಲ. ಸಿಂಪಲ್ ಹುಡುಗ. ಅವನು ಓದೋದಕ್ಕಿಂತ ಆಟದಲ್ಲೇ ಭಾರಿ ಹುಚ್ಚು, ಭಾರಿ ಹುಚ್ಚು ಆಟದ್ದು. ಅದರೊಳಗೂ ಫುಟ್ಬಾಲ್, ಕುಸ್ತಿ ಮತ್ತು ಈಜೋದು, ಭಾರಿ ಈಜುಗಾರ, ಈಜು ಆಡ್ತಿದ್ದ. ಮೆಮರಿ ಮಾತ್ರ ಅದ್ಭುತ ಆಗಿತ್ತಂತೆ. ಒಂದ್ಸಲ ಕೇಳಿಬಿಟ್ರೆ ಪರ್ಮನೆಂಟ್ ಉಳ್ಕೊಂಡ್ಬಿಡೋದು. ಅದಕ್ಕೆ ಹೇಳ್ತಿತ್ತಂತೆ, ಜಾಸ್ತಿ ಓದೋದು ಬೇಕಾಗಿಲ್ಲ, ಒಂದ್ಸಲ ಓದಿದ್ರೆ ಸಾಕು, ಪರೀಕ್ಷೆಯಲ್ಲಿ ಪಾಸ್ ಆಗುವಷ್ಟು ಮಾರ್ಕ್ಸ್ ಬರ್ತದೆ ಅಂತ ಓದ್ತಿದ್ದ. ಇನ್ನೊಂದು ವಿಶೇಷ ಹುಡುಗಂದಂದ್ರೆ, ಅದ್ಭುತ ಅಂದರೆ ನಿದ್ರೆ, ಅಸಾಧ್ಯ ನಿದ್ರೆ ಅಂತ. ನಮಗೆ ನನಗಂತೂ ನಂಬಲಿಕ್ಕೆ ಆಗಲಿಲ್ಲ ಓದ್ದಾಗಿದ್ದನ್ನ. ಅಸಾಧ್ಯ ನಿದ್ರೆ ಅಂತೆ. ಒಂದು ಉದಾಹರಣೆ ಬರೀತಾರೆ, ದಿಂಡಿಗಲ್ಲಲ್ಲಿದ್ದಾಗ ಯಾವುದೋ ಹಂಗೆ ಮದುವೆ ಫಂಕ್ಷನು, ಮನೆಯವರೆಲ್ಲ ಹೋದ್ರಂತೆ. ಹೊರಗಡೆ ಕೀಲಿ ಹಾಕ್ಕೊಂಡು ಹೋಗಿದ್ದಾರೆ ಅವರು. ಎದುರುಗಡೆ ಮನೇಲಿ ಕೀಲಿ ಕೊಟ್ಟೋಗಿದ್ದಾರೆ. ಇವ್ ಕಡೆ ಒಳಗಡೆ ಒಂದು ಕೀಲಿ ತೆಗೆಯಕ್ಕೆ ಬರುತ್ತೆ ಇವನಿಗೆ. ಇವನೇನು ಮಾಡ್ದ, ಒಬ್ಬನೇ ಇದ್ನಲ್ಲ ಮನೆಯಲ್ಲಿ, ಮನೆ ಮುಂದೆ ಎಲ್ಲ ಕಿಟಕಿ ಗಿಡಕಿ ಹಾಕಿ ಮಲ್ಕೊಂಡ್ಬಿಟ್ಟ. ರಾತ್ರಿ ದೇವಸ್ಥಾನದ ಬಂದವರು ಎಷ್ಟು ಕೂಗಿದ್ರು, ಬಾಗಿಲು ಬಡಿದ್ರು, ಕಿಟಕಿ ಬಡಿದ್ರು, ಏನಾದರೂ ಎಚ್ಚರನೇ ಇಲ್ಲ, ಏನೂ ಎಚ್ಚರಿಲ್ಲ. ಕೊನೆಗೆ ಪಾಪ ಮಕ್ಕಳ ಪಕ್ಕದ ಮನೆಯವ್ರು ಎಬ್ಬಿಸ್ಬಾರ್ದು ಅಂತಿತ್ತಲ್ಲ, ಎಬ್ಬಿಸಿ ಅವ್ರ ಕಡೆ ಕೀ ತಂದು ತೆಗೆದು ಈತನ ಬಡದು ಎಬ್ಬಿಸಿದ್ರು ಹೇಳಿಲ್ಲಂತೆ.
ಅಷ್ಟೇ ಅಲ್ಲ, ಉಳುಕಿ ಹುಡುಗರು ಅವ್ನು ಚೆನ್ನಾಗಿ ಹೊಡೆದ್ರಂತೆ, ಹೊಡೆದ್ರು ಎಚ್ಚರ ಇಲ್ಲ. ಮರುದಿನ ಬೆಳಗ್ಗೆ ಎದ್ದು ಅವ್ರು ಹೇಳಿದ್ಮೇಲೆ ಗೊತ್ತು ಅವನಿಗೆ, ಓಹೋ ಹಿಂಗ ಬಂದಿದ್ರ, ಹತ್ರ ಲೇಟಾಗಿ ಬಂದ್ರ ನೀವು ಅಂತ ಕೇಳಿದಂತೆ. ಅಷ್ಟು ಹೊಡೆದದ್ದು ಎಚ್ಚರ ಇಲ್ಲ ಅವನಿಗೆ. ಮುಂದೆ ಹಿಂಗೆ ಆಯ್ತಂತ ಪ್ರತಿ ಸಲ ಆ ಹುಡುಗರು ಇರ್ತಿದ್ರಲ್ಲ ಬೇರೆ ಹುಡುಗರು, ಇವನು ಎತ್ತರ ದಷ್ಟಪುಷ್ಟ ಹುಡುಗ ಇವನು, ಯಾರು ಜಗಳಾಡ್ತಿರ್ಲಿಲ್ಲ ಇವನ ಹತ್ರ, ಜಗಳ ತಿರುಗಿ ಹೊಡಿತಾನೆ ಅಂತ ಹೆದರಿಕೆ ಇತ್ತು. ಆದರೆ ಇವನು ನಿದ್ದೆ ಬಂದಾಗ ಮಾತ್ರ ಚಾನ್ಸ್ ತಗೋತಿದ್ರು ಅವರು. ಇವನ ಹತ್ರ ಹೊಡೆದಾಡೋಕ್ಕಂತೂ ಆಗ್ತಿರ್ಲಿಲ್ಲ, ಅದಕ್ಕೆ ಮಲ್ಕೊಂಡಾಗ ಬಂದು ಚೆನ್ನಾಗಿ ಹೊಡಿತಿದ್ರಂತೆ. 4 ಜನ ಎತ್ಕೊಂಡು ಹೊರಗಡೆ ಹೋಗಿ ಹೊಡೆದು ತಂದು ಮತ್ತೆ ವಾಪಸ್ ಮಲಗಿಸಿದ್ರಂತೆ. ಇವನು ಗೊತ್ತೇ ಆಗ್ತಿರ್ಲಿಲ್ಲಂತೆ. ಅದು ಆಶ್ಚರ್ಯ ಅನ್ಸುತ್ತೆ, ಅದು ಏನು ಅಸಾಧ್ಯ ಗಾಢ ನಿದ್ರೆ ಅಂತ ಗೊತ್ತೇ ಆಗ್ತಿರ್ಲಿಲ್ಲ ಅಂತ. ಯಾವ ಧಾರ್ಮಿಕ ಗ್ರಂಥ ಓದಿದವನಲ್ಲ ಹುಡುಗ. ಮನೆಗೊಂದ್ಸಲ ಯಾರೋ ನೆಂಟರು ಬಂದಾಗ ಎಲ್ಲಿಂದ ಬಂದ್ರಿ ನೀವು ಅಂತ ಕೇಳಿದ್ನಂತೆ ಇವನು. ಅವ್ರು ಅರುಣಾಚಲದಿಂದ ಬಂದ್ವಿ ಅಂದ್ರಂತೆ. ಮೊಟ್ಟ ಮೊದಲನೇ ಸಲ ಹುಡುಗ ಅರುಣಾಚಲ ಹೆಸರು ಕೇಳಿದ್ದು. ಏನೋ ಒಂಥರ ಪುಳುಕ ಆಗ್ಬಿಡ್ತ ಅವನಿಗೆ. ಎಲ್ಲಿಂದ ಎಲ್ಲಿಂದ ಅರುಣಾಚಲ ಎಲ್ಲಿದೆ ಇದು ಅಂತ ಕೇಳಿದಂತೆ. ಅಂದ್ರೆ ಯಾವುದೋ ಸ್ಮರಣೆ ಆದ ಹಾಗೆ ಅರುಣಾಚಲ ಎಲ್ಲಿದೆ ಇದು ಅಂತ ಕೇಳಿದಂತೆ. ಅರುಣಾಚಲ ಗೊತ್ತಿಲ್ಲ ನಿನಗೆ, ಇಲ್ಲೇ ತಿರುವಣ್ಣಾಮಲೆ ಅಂತಿದೆಯಲ್ಲ ಅದೇ ಅರುಣಾಚಲ ಅಂತಂತೆ. ಹೋ ಹೌದಾ ಅಂದ. ಯಾಕೋ ಹೆಸರು ಅರುಣಾಚಲ ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತ ಅವನಿಗೆ, ಯಾಕೇನು ಗೊತ್ತಿಲ್ಲ. ಮುಂದೆ ಒಂದು ದಿವಸ ಚಿಕ್ಕಪ್ಪ ಯಾರದೋ ಮನೆಯಿಂದ ಒಂದು ಪುಸ್ತಕ ತೊಗೊಂಬಂದ, ಪೆರಿಯ ಪುರಾಣಂ ಅಂತ ಪುಸ್ತಕ, ಅದು ಬಹಳ ಪಾಪ್ಯುಲರ್ ಪುಸ್ತಕ ತಮಿಳಲ್ಲಿ, ತಂದು ಕೊಟ್ಟ ಮನೇಲಿತ್ತು. 63 ಜನ ಶ್ರೇಷ್ಠ ಶಿವಭಕ್ತರ ಚರಿತ್ರೆಗಳನ್ನು ಅದರೊಳಗೆ ದಾಖಲೆ ಮಾಡಿದ್ದಾರೆ. ಈ ಹುಡುಗ ಓದೋಕೆ ಶುರು ಮಾಡಿದ. ಅದು ಓದ್ತಾ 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 ಆ ಶಿವಭಕ್ತರದ ಪ್ರೇಮ ಭಾವ, ಅವರ ಭಾವೋದ್ವೇಗಗಳು, ದಿವ್ಯ ಉನ್ಮಾದ ಇದನ್ನೆಲ್ಲ ಓದಿದ ಹುಡುಗನ ಅನ್ನಿಸ್ತು, ನನಗೂ ಹಾಗೆ ಆಗಬೇಕು ಅನಿಸ್ಬಿಡ್ತು. ಅವ್ರಂಗೆ ಯಾಕಾಗಬಾರ್ದು ನಾನು ಅಂದ್ಕೊಂಡ. ಮತ್ತು ಇನ್ನೊಂದು, ಅವರೆಲ್ಲ ಹಂಗೆ ಬದುಕಾಗಿರ್ಬೇಕಾದ್ರೆ 63 ಜನ ಆಗಿರ್ಬೇಕಾದ್ರೆ 64ನೇ ನಾನೇ ಯಾಕಾಗಬಾರ್ದು? ನೋಡಿ ವಿಚಾರ ಹೇಗಿದೆ ಅಂತ. 63 ಜನ ಶಿವಭಕ್ತರಾದರೂ ಅವ್ರಿಗೆ ಎಂಥ ಅವಕಾಶ ಗೊತ್ತಾ? ಭಗವಂತನ ಜೋಡಿ ನಡೆದವರು, ಸಂವಾದ ಮಾಡಿದವರು, ಅವರು ಅಪ್ಕೊಂಡು ಆನಂದಿಸಿದವರು. ಅವ್ರಿಗಾದಂಥ ಭಾಗ್ಯ ನನಗಾಗೋದು ಬೇಡವಾ, ಯಾಕಾಗೋಲ್ಲ ಅಂತ ವಿಚಾರ ಮಾಡೋಕೆ ಶುರು ಮಾಡಿದ. ಹೀಗೆ ಪೆರಿಯ ಪೆರಾಣಂ ಪೂರ್ವಕರು ಅಂತ ಅತ್ಯಂತ ಒಂದು ಚಿನ್ನದ ಕೊಪ್ಪರಿಗೆ ಅವನು ಸಿಕ್ಕಿತ್ತು ಧ್ಯಾನದ್ದು ಅಂತ. ಅದಷ್ಟೇ ಓದಿದ್ದೆ, ಪೆರಿಯ ಪುರಾಣ ಒಂದೇ ಓದಿದ್ದವನು. ಎಷ್ಟು ಗಂಟೆವರೆಗೆ ಇವತ್ತು? 7:15 ಅಲ್ಲ? ಹಾಂ ಕರೆಕ್ಟ್, ಇನ್ನೂ 5 ನಿಮಿಷ ಐತೆ ನನಗೆ. ಹಾಗಾದರೆ ಆಯ್ತು, ನನಗೆ 6:30ಗೆ ಶುರು ಮಾಡಿ ಅಭ್ಯಾಸ ಆವಾಗ ಪ್ರತಿ ಸಲ ಇದು 6ರಿಂದ. ಓಕೆ, ಇದೊಂದು ಪ್ರಸಂಗ ಹೇಳಿ ನಿಲ್ಲಿಸ್ತೀನಿ, ಬಹಳ ಅದ್ಭುತ ಪ್ರಸಂಗ, ಇದು ನೆನೆಸ್ಕೊಂಡು ಮನೆಗೆ ಹೋಗ್ಬೋದು. 1896ನೇ ಇಸ್ವಿ, ಇದನ್ನು ಗಮನಿಸಬೇಕು. ಈ ಬ್ಯಾಕ್ಗ್ರೌಂಡ್ ನೋಡಿ ನನಗಂತೂ ಅದ್ಭುತ ಅನಿಸ್ಬಿಡುತ್ತೆ. ವೆಂಕಟರಾಮನಿಗೆ 17 ವರ್ಷ. ಅವನ ಜೀವನದ ಅತ್ಯದ್ಭುತವಾದಂಥ ಘಟನೆ ನಡೆದಿದ್ದು ಅವಾಗ, ಅತ್ಯಂತ ಅದ್ಭುತವಾದ ಘಟನೆ ನಡೆದಿತ್ತು. ತೀರಾ ಆಕಸ್ಮಿಕ ಅದು. ಅವನು ಪ್ಲ್ಯಾನ್ ಮಾಡಿದ್ದಲ್ಲ, ವಿಚಾರ ಮಾಡಿದ್ದಲ್ಲ, ಓದಿದ್ದಲ್ಲ. ಒಂದಿನ ಆತ ಚಿಕ್ಕಪ್ಪ ಸುಬ್ಬಯ್ಯರ ಮನೆ ಅಟ್ಟದ ಮೇಲೆ ಕೂತಿದ್ದಾನೆ. ಚೆನ್ನಾಗಿದ್ದಾನೆ, ಆರೋಗ್ಯ ಚೆನ್ನಾಗಿದೆ, ದಿನದ ಹಾಗೆ ಇದ್ದಾನೆ. ಯಾಕೋ ಏನೋ ಅವನು ಒಬ್ಬನೇ ಇದ್ನಲ್ಲ ರೂಮಲ್ಲಿ, ತನಗೆ ಸಾವು ಬಂತು ಅನ್ಸ್ಬಿಡ್ತು.
ನನ್ನ ಸಾವು ಬಂತು, ಇನ್ನು ಬದುಕಲ್ಲ ನಾನು ಅನ್ಸ್ಬಿಡ್ತು. ಎಷ್ಟರ ಮಟ್ಟಿಗೆ ಅಂದರೆ ಇನ್ನೊಂದು 2-3 ಕ್ಷಣದಲ್ಲಿ ಸತ್ತು ಹೋಗ್ತೀನಿ ನಾನು ಅನ್ಸ್ಬಿಡ್ತು. ಅದು ಯಾಕೆ ವಿಚಾರ ಬಂತು ಅಂತ ಅವನಿಗೂ ಗೊತ್ತಿಲ್ಲ. ವಿಚಿತ್ರ ಅಂದರೆ ಅವನ ಸಾವಿನ ಭಯ ಇಲ್ಲ, ಸತ್ತು ಹೋಗ್ತೀನಿಲ್ಲ ಅಂತ ಭಯ ಇಲ್ಲ, ಅವನು ಚಿಂತೆ ಹಚ್ಚಿಬಿಡ್ತು ಒಳಗಡೆ. ಈಗ ನಾನು ಹೇಳಿದೆ ನನಗೆ ಸಾವು ಬಂತು ಅಂದೆ, ಸಾವು ಅಂದ್ರೆ ಏನು? ಎಷ್ಟು ಚಂದ ಕೇಳ್ತಾ ನೋಡಿ, ಸಾವು ಅಂದ್ರೆ ಏನು, ಸಾಯೋದು ಯಾರು? ಈಗ ನಾನು ಸಾಯ್ತೇನೆ ಅಂದೆ, ನಾನು ಯಾರು? ಈಗ ಸಾಯೋದು ಯಾರು? ಇನ್ನು ಸ್ವಲ್ಪ ಹೊತ್ತಿಗೆ ದೇಹ ಸತ್ತು ಹೋಗ್ತದೆ ಅಲ್ವಾ? ಮಲ್ಕೊಂಬಿಟ್ಟ, ಏನು ಮಾಡ್ದ, ಸತ್ತು ಹೋಗ್ತೀನಿ ನೆಲದ ಮೇಲೆ ಚಾಚ್ಕೊಂಡು ಮಲ್ಕೊಂಡು ಕೈ ಕಾಲು ಬಿಗಿ ಹಿಡಿದು ತುಟ್ಟಿ ಗಚ್ಚಿ ಹಿಡಿದು ಉಸಿರು ಗಟ್ಟಿ ಹಿಡ್ಕೊಂಡ್ಬಿಟ್ಟ, ಉಸಿರು ಬಿಗಿ ಹಿಡ್ಕೊಂಡ, ಆತು ದೇಹ ಸತ್ತು ಹೋಯ್ತೀನ ಅನ್ಕೊಂಡ. ಇನ್ಮೇಲೆ ಸ್ಮಶಾನಕ್ಕೆ ತೊಗೊಂಡು ಹೋಗಿ ಸುಟ್ಟು ಬಿಡ್ತಾರೆ. ದೇಹ ಸತ್ತು ಹೋಗಿದೆ. ಈಗ ದೇಹ ಸತ್ರು ಕೂಡ ನಾನು ನಾನು ಅಂತ ಇದ್ದೇನಲ್ಲ, ಇನ್ನ ನನ್ನ ದೇಹ ಸತ್ತೋಯ್ತು, ನನ್ನ ದೇಹ ತೊಗೊಂಡು ಸುಡ್ತಾರೆ ಅಂತೀನಿ. ಹಾಗಾದ್ರೆ ನಾನು ಅನ್ನೋರು ಯಾರು ಇವನು, ಇವನು ಯಾರು ಇವನು? ಇದೇ ಆತ್ಮ ಇರ್ಬೇಕು ಹಾಗಾದ್ರೆ. ಹಾಗಾದ್ರೆ ಆತ್ಮಕ್ಕೆ ಸಾವಿಲ್ವಾ? ಒಂದು ಕ್ಷಣದಲ್ಲಿ ಇದು ನಾನು ಹೇಳಿದ ಹಾಗೆ ಸೀರಿಯಲ್ ಥರ ಒನ್ ಆಫ್ಟರ್ the other ಬಂದದ್ದಲ್ಲ ಇದು ಘಟನೆ. ಎಲ್ಲ ಒಂದೇ ಸಲ ಹೊಡೆದು ಬಿಡ್ತು. ನಾನು ಸತ್ತು ಹೋಗ್ತೀನಿ ಅನ್ಕೊಂಡ, ಸೀದಾ ಮಲ್ಕೊಂಡ, ಮುಗೀತು ನನ್ನ ಜೀವನ ಅಂದ, ಉಸಿರು ಬಿಗಿ ಹಿಡ್ಕೊಂಡು ನಾನು ಸತ್ತು ಹೋದೆ ಅಂದ. ಆಗ ನನ್ನ ದೇಹ ಸತ್ತೋಯ್ತು, ನಾನು ತೊಗೊಂಡು ಹೋಗ್ತಾರೆ ಸ್ಮಶಾನ ಕರ್ಕೊಂಡು ಸುಟ್ಬಿಡ್ತಾರೆ ದೇಹ. ಹಾಗಾದ್ರೆ ನನ್ನ ದೇಹ ಸತ್ತು ಹೋಯಿತು ಅಂತ ಅನ್ನೋದಾದ್ರೆ ನಾನು ಬೇರೆ ದೇಹ ಬೇರೆ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ, ನಾನು ಬೇರೆ ದೇಹ ಬೇರೆ ಆಯಿತು. ಹಾಗಾದ್ರೆ ನಾನು ಅಂತ ಹೇಳುವಂಥದ್ದು ದೇಹ ಅಲ್ಲ ಅಂದಂಗಾಯ್ತು. ದೇಹ ಸತ್ತೋಗಿದೆಯಲ್ಲ, ದೇಹ ಅಂತೂ ಹೇಳಲ್ಲ. ದೇಹ ಸತ್ತೋಯ್ತು ಅಂತ ಹೇಳ್ಬೇಕಾದ್ರೆ, ನಾನು ಅಂತ ಹೇಳ್ಬೇಕಾದ್ರೆ ನಾನು ಬೇರೆ ದೇಹ ಬೇರೆ. ಹಾಗ ನಾನು ಅನ್ನುವಂಥ ದೇಹ ಅಲ್ಲ, ಅದು ಆತ್ಮ ಇರಬೇಕು. ನಾನು ಸಾವಿಗೆ ಅತೀತನಾದಂಥ ಆತ್ಮ, ಸಾವನ್ನು ದಾಟದಂಥವನು ನಾನು. ವೆಂಕಟರಾಮನಿಗೆ ಈ ಸಲ ಒಂದೇ ಸಮ ವಿಚಾರ ಸರಣಿ ಹಾಗೆ ಬರಲಿಲ್ಲ, ಒಂದೇ ಸಲ ಫಟ್ ಅಂತ ಬಂದ್ಬಿಡ್ತು. ಈ ಆಕಾಶದೊಳಗೆ ಮಳೆಗಾಲದಲ್ಲಿ ಚಕ್ ಅಂತ ಸಿಡ್ಲು ಬರ್ತದಲ್ಲ, ಒಂದ್ಸಲ ಕಲ್ಪನೆ ಮಾಡಿರಲಿಲ್ಲ, ಮೈಯೆಲ್ಲ ಜುಮ್ ಅಂದ್ಬಿಡ್ತು ಒಂದೇ ಸಲ. ಆ ಥರ ಸಿಡ್ಲು ಹೊಡೆದಂಗೆ ಒಂದೇ ಕ್ಷಣದಲ್ಲಿ ಎಲ್ಲ ಬಂದ್ಬಿಡ್ತು, ಅವನು ಪ್ರಕಾಶಮಾನ ಆಯಿತು. ಯಾವುದೇ ವಿಚಾರದ ಗೋಜಿಲ್ಲ, ಯಾವುದೂ ಚಿಂತೆ ಇಲ್ಲದೆ ಒಂದು ಕ್ಷಣ ಮಾತ್ರದಲ್ಲಿ ಇದೆಲ್ಲ ಅನುಭವವನ್ನು ನುಗ್ಗಿ ಬಂದ್ಬಿಡ್ತು. ಆ ಕ್ಷಣ ಹೇಳ್ತಾನೆ, ನನಗೆ ಆದದ್ದು ಲಾಭ ಅಂದರೆ ಆ ಕ್ಷಣದೊಳಗೆ ನನಗೆ ಸಾವಿನ ಭಯ ಹೊರಟೋಯ್ತು. ಯಾಕಂದ್ರೆ ನಾನು ಸಾಯೋಲ್ಲ, ಗೊತ್ತಾಯ್ತು ಅವನಿಗೆ, ನಾನು ಸಾಯಲ್ಲ, ಸತ್ತರೆ ದೇಹ ಸಾಯ್ತದೆ, ನನಗೇನು ಚಿಂತೆ, ನಾನು ಅಂತ ಹೇಳುವಂಥದ್ದು ಸಾಯೋಲ್ಲ, ಆದ್ದರಿಂದ ನನ್ನ ಸಾವಿನ ಭಯ ಪೂರ್ತಿ ಹೋಗ್ಬಿಡ್ತು. ಇದುವರೆಗೂ ಇದು ನನ್ನ ದೇಹ, ನನ್ನ ಕೈ, ನನ್ನ ಕಾಲು, ನನ್ನ ಕೆಲಸ, ನನ್ನ ವಿಚಾರ ಅಂತ ಹೇಳೋದೆಲ್ಲ ನನ್ನ ದೇಹಕ್ಕೆ ಸಂಬಂಧಪಟ್ಟಂಥ ವಿಷಯಗಳು. ನನಗೆ ಆದಂಥ ಅನುಭವ ಅದು. ಒಂದು US ಯೂನಿವರ್ಸಿಟಿಯಲ್ಲಿ ಪಾಠ ಮಾಡುವಾಗ ಹೀಗೆ ಮಾತು ಬಂತು, who are you ಅಂತ ಕೇಳಿದೆ. ರಮಣರ ಪ್ರಭಾವದಿಂದ ಹೇಳಿದ್ದು ನಾನು ಅದನ್ನು. Who are you ಅಂತ ಕೇಳಿದೆ. I am Lily ಅಂದು ಅವಳಿಗೆ, ಬಾಯಲ್ಲಿ ಕರೆದೆ. I am Lily, I didn't ask your name, ನಿನ್ನ ಹೆಸರು ಕೇಳಿಲ್ಲ, ನೀ ಯಾರು? ನಾ ಫೈನಲ್ MBA student ಅಂದ್ಲು. ನೀ ಏನು ಕಲಿತಿ ಅಂತ ಕೇಳಿಲ್ಲ, ಬಟ್ who are you, ನೀ ಯಾರು?
ಹಾಗೆ ಕನ್ಫ್ಯೂಸ್ ಆಯಿತು. ಯಾರಂದರೆ ಇಂಥವ್ರ ಮಗಳು. ಯಾರ ಮಗಳು ಅಂತ ಕೇಳಲಿಲ್ಲ, ನೀ ಯಾರು? ಆಕೆ ತಲೆ ಕೆಟ್ಟ, ನನಗೇನು ಗೊತ್ತಾಗ್ತಾ ಇಲ್ಲ ಅಂದ್ಲು. ಕೈ ಚಾಚಿದ್ಲು, ಇದೇನಿದು? ನನ್ನ ಕೈ ಅಂದ್ಲು ಅಲ್ವಾ? ಇದು ನನ್ನ ಕೈ, ನನ್ನ ತಲೆ, ನನ್ನ ಮೂಗು, ನನ್ನ ಕಣ್ಣು. ನಾನು ಅನ್ನೋರು ಯಾರು? ಈಗ ಇದು ನನ್ನ ಪೆನ್ನು ಅನ್ನೋದಾದರೆ ನಾನು ಬೇರೆ, ಪೆನ್ ಬೇರೆ ಅಲ್ವಾ? ಇದು ನನ್ನ ಪೆನ್ನು ಅನ್ನೋದಾದರೆ ನಾನು ಬೇರೆ, ಪೆನ್ ಬೇರೆ. ಹಾಗೆ ಇದು ನನ್ನ ಕೈ ಅನ್ನೋದಾದರೆ ಕೈ ಬೇರೆ, ನಾನು ಬೇರೆ. ಇದು ಯಾರು? ಇದನ್ನೇ ಅಲ್ಲ ಮಾಡ್ಕೊಂಡಿದ್ದು ರಮಣರು ಅವತ್ತು ಪ್ರಯೋಗ ಮಾಡಿದ್ದು ಅದನ್ನೇ. ನಾನು ಎಲ್ಲ ಕೆಲಸಗಳು, ನನ್ನ ಕಾರ್ಯಗಳು ಪ್ರಜ್ಞಾಪೂರ್ವಕ ಮಾಡುವಂಥ ಎಲ್ಲ ಕೆಲಸಗಳು ಈ ನಾನು ಸುತ್ತಲೇ ಹೆಣ್ಕೊಂಡಿದ್ದಾವೆಲ್ಲ, ನಾನು ಸುತ್ತ ಹೊಂದ್ಕೊಂಡಿದ್ದೆ. ಆದರೆ ಸ್ಪಷ್ಟ ಅರಿವಿಲ್ಲ ನಾನು ಯಾರು ಅಂತ, ಇದುವರೆಗೂ ಗೊತ್ತಿರಲಿಲ್ಲ ನನಗೆ. ಅದ್ರ ಬಗ್ಗೆ ಆಕರ್ಷಣೆ ಆಗಲಿ ಆಸಕ್ತಿ ಆಗಲಿ ಯಾವುದೂ ಇರಲಿಲ್ಲ ನನಗೆ. ಈಗ ಏನು ಅನುಭವ ಆಯ್ತಲ್ಲ, ಅವನು ಬಯಸಿ ಪಡೆದದ್ದಲ್ಲ, ತಾನಾಗೆ ಸಂಭವಿಸಿದ್ದು. ಅದರ ಅರ್ಥ ಏನು ಅಂತ ಆತನಿಗೆ ಇನ್ನೂ ಹೊಳೆದಿರಲಿಲ್ಲ. ಆ ಕ್ಷಣಕ್ಕೆ ಆಯ್ತು ಅನುಭವ, ಅಂದರೆ ನಾನು ಬೇರೆ ದೇಹ ಬೇರೆ ಅಂತ ಏನು ಅನುಭವ ಆಗ್ಬಿಡ್ತು, ಆ ಕ್ಷಣಕ್ಕೆ ಅವನ ಜೀವನವನ್ನು ಬದಲಾಯಿಸ್ತು. ಇಲ್ಲಿಗೆ ನಿಲ್ಲಿಸೋಣ, ನಾಳೆ ಮುಂದುವರ್ಸೋಣ. ನಮಸ್ಕಾರ.